GANESHA ಹಬ್ಬ ಬಂತೆಂದರೆ ಸಾಕು, ಹಿಂದೂಗಳಿಗೆ ಎಲ್ಲಿಲ್ಲದ ಸಂತೋಷ ಮತ್ತು ಸಡಗರ. ಬಗೆ ಬಗೆಯ ಬಣ್ಣದ ಮಣ್ಣಿನ ಗಣೇಶನ ಮೂರ್ತಿಗಳನ್ನು ಮನೆ ಮನೆಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲೂ ಇಟ್ಟು ಪೂಜಿಸುವುದು ಬಹುಕಾಲದಿಂದಲೂ ನಡೆದುಕೊಂಡು ಬಂದಿರುವ ಒಂದು ಸಂಪ್ರದಾಯ. ಆದರೆ ಗಣೇಶ ಹಬ್ಬದ ಸಂದರ್ಭದಲ್ಲಿ ಪರಿಸರಕ್ಕೆ ಬಹಳಷ್ಟು ಧಕ್ಕೆ ಉಂಟಾಗುತ್ತೆ ಅನ್ನೋದು ಪರಿಸರವಾದಿಗಳ ಅಳಲು. ಹೌದು, ಶ್ರದ್ಧಾ ಭಕ್ತಿಯಿಂದ ಪೂಜಿಸುವ ಗಣೇಶ ಮಣ್ಣಿನಿಂದ ತಯಾರಿಸಲ್ಪಟ್ಟಿದ್ದಾಗಿದ್ದರೆ ಅದಕ್ಕೆ ಯಾರ ಅಭ್ಯಂತರವೂ ಇಲ್ಲ. ಆದರೆ ನೀರಿನಲ್ಲಿ ಹಾಕಿದರೂ ಕರಗದ ಮತ್ತು ನೀರಿನಲ್ಲಿ ವಿಷಕಾರಕ ಅಂಶಗಳನ್ನು ಬಿಡುವ, ಪರಿಸರಕ್ಕೆ ಅತ್ಯಂತ ಮಾರಕವೆನ್ನಿಸಿದ ಪಿಒಪಿ ಗಣೇಶನ ಮೂರ್ತಿಗಳನ್ನು ಬಳಸುವುದಕ್ಕೆ ವಿರೋಧವಿದೆ. ಇದನ್ನು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕಿದೆ. ಏಕೆಂದರೆ ಪರಿಸರವನ್ನು ಹಾಳು ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ಪಿಒಪಿ ಗಣೇಶನ ಮೂರ್ತಿಗಳಿಂದ ಗಾಳಿ ಮತ್ತು ನೀರಿನಲ್ಲಿ ವಿಷ ಸೇರಿ ಮುಂದೆ ಮನುಷ್ಯನ ಜೀವಕ್ಕೆ ಹೇಗೆ ಕುತ್ತಾಗಲಿದೆ ಅಂತ ಒಮ್ಮೆ ಇವರ ಬಾಯಿಂದ ಕೇಳಿ.
ಇದು ನಾನ್ ಡಿಗ್ರೇಡಬಲ್. ಡಿಗ್ರೇಡ್ ಆಗದಿದ್ರೆ ಏನಾಗುತ್ತೆ, ಆ ಕೆರೆಗೆ ಸೇರಿದಾಗ ಕೆರೆನ ಕೆರೆಯಲ್ಲಿ ಇರ್ತಕ್ಕಂಥ ಜೀವಾಣುಗಳಿದೆಯಲ್ಲ, ಫಿಶ್ ಇರ್ಬೋದು, ಫಿಶ್ ಒಂದೇ ಅಲ್ಲ, ಬೆಡ್ಡಲ್ಲಿ, ಕೆರೆ ಬೆಡ್ಡಲ್ಲಿ ಮಿಲಿಯನ್ಸ್ ಆಫ್ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಇರ್ತವೆ. ಅವೆಲ್ಲ ಉಸಿರಾಡೋಕ್ಕಾಗೋದಿಲ್ಲ. ಅದು ಸತ್ತೋಗ್ಬಿಟ್ರೆ ಕೆರೆಯಲ್ಲಿ ಇರ್ತಕ್ಕಂಥ ಕೆರೆನೂ ವಿಷ ತುಂಬೋದಕ್ಕೆ ಶುರುವಾಗುತ್ತೆ. ಸೊ ಕೆರೆಗೆ ವಿಷ ಹಾಕಿದ್ರೆ ಏನಾಗುತ್ತೆ, ಅಕಸ್ಮಾತ್ ಅಲ್ಲಿರ್ತಕ್ಕಂಥ ಮೀನು ಮತ್ತು ಇನ್ನೊಂದು ಏನಾದರೂ ತಿಂದರೆ ವಿಷ ಫುಡ್ ಚೈನ್ಗೆ ಎಂಟರ್ ಆಗಿಬಿಡುತ್ತೆ. ಫುಡ್ ಚೈನ್ಗೆ, ಫುಡ್ ವೆಬ್ ಅಂತ ಇದ್ದದಲ್ಲ, ಫುಡ್ ಚೈನ್ಗೆ ಎಂಟ್ರಾದರೆ ಅದು ನೀರು ಕುಡಿತೀವಲ್ಲ, ನಾವು ಅಂತರ್ಜಲಕ್ಕೂ ನೀರು ಹೋಗುತ್ತೆ. ಸೊ ಅಲ್ಲಿ ಪಾಯ್ಸನ್ ಆಗಿದ್ದು ಅದು ನ್ಯಾನೋ ಪರ್ಟಿಕ್ಯುಲೇಟ್ ಮ್ಯಾಟ್ರು ಹೋಗಿ ಸೇರಿಕೊಂಡಾಗ ಅದು ನಮಗೆ ಸ್ಟಮಕ್ಕಿಗೆ ಸೇರಿಕೊಂಡಾಗ ಆ ಸ್ಟಮಕ್ಕಿಂದ ಏನಾಗುತ್ತೆ, ಬ್ಲಡ್ ಸ್ಟ್ರೀಮ್ಗೆ ಹೋಗುತ್ತೆ. ಬ್ಲಡ್ ಸ್ಟ್ರೀಮ್ನಿಂದ ಏನಾಗುತ್ತೆ, ಹಾರ್ಟ್ಗೆ ಹೋಗುತ್ತೆ. ಹಾರ್ಟಿಂದ ಏನಾಗುತ್ತೆ, ಬ್ರೈನ್ಗೆ ಹೋಗುತ್ತೆ.
ಗೊತ್ತಾಯಿತೇ, ಹಬ್ಬ ಹರಿದಿನಗಳ ಭರಾಟೆಯಲ್ಲಿ ಮುಳುಗಿ ನಾವೆಂಥ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ ಅಂತ. ಪರಿಸರಕ್ಕೆ ಹಾನಿಕಾರಕವೆಂದು ಸಾಬೀತಾದ ಪಿಒಪಿ ಗಣೇಶನ ಮೂರ್ತಿಗಳನ್ನು ಬಳಸುವಂತಿಲ್ಲ. ಹೀಗಂತ ಬಿಬಿಎಂಪಿ ಸೇರಿದಂತೆ ಪರಿಸರಕ್ಕೆ ಸಂಬಂಧಿಸಿದ ಇಲಾಖೆಗಳು ಕಾನೂನು ಮಾರ್ಗಸೂಚಿಗಳನ್ನು ಹೊರಡಿಸಿದರೂ ಕೂಡ ಕ್ಯಾರೇ ಎನ್ನದ ಮಾರಾಟಗಾರರಿಗೆ ಹೆಚ್ಚಿನ ಪ್ರಮಾಣದ ದಂಡ ವಿಧಿಸುವಂತಾಗಬೇಕು ಎನ್ನುತ್ತಾರೆ ಹಲವರು.
ಬಿಗಿಯಾದ ಕ್ರಮ, ಅವ್ರಿಗೆ ದಂಡ ಹಾಕ್ರಿ, ಸಿಕ್ಕಾಪಟ್ಟಿ ದಂಡ ಹಾಕ್ರಿ. ಅದು ಕಾನೂನೊಳಗೆ ಅವಕಾಶ ಇತ್ತಂದ್ರೆ ಒಳಗೆ ಹಾಕ್ರಿ.
ಕಾನೂನು ಚೌಕಟ್ಟಿನೊಳಗೆ ಏನೇನು ಕ್ರಮಗಳನ್ನು ಜರುಗಿಸ್ಬೇಕಾಗುತ್ತೋ ಸಂಬಂಧಪಟ್ಟವರು ಅದನ್ನು ಕಟ್ಟುನಿಟ್ಟಾಗಿ ಜರುಗಿಸಿದ್ರೆ ಪಿ ಒ ಪಿ ಗಣಪತಿಗಳನ್ನು ಯೂಸ್ ಮಾಡೋದಿಲ್ಲ ಯಾರು. ಆಮೇಲೆ ನಮ್ಮ ಪರಿಸರನೂ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ, ನೀವು ಚೆನ್ನಾಗಿರ್ತೀರಿ.
ಇನ್ನು ಮುಂದೆ ಈ ರೀತಿಯ ಪರಿಸರ ಮಾಲಿನ್ಯಗಳಿಂದ ಇನ್ನೂ ಏನೇನು ಅನಾಹುತಗಳಾಗುತ್ತೆ ಅನ್ನೋದು ಫಸ್ಟು ಜಾಗೃತಿ ಜನರಲ್ಲಿ ಬರಬೇಕು. ಆ ನಿಟ್ಟಿನಲ್ಲಿ ಜಾಗೃತಿ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ಸರ್ಕಾರ ಆಗಲಿ ಸಮಾಜ ಆಗಲಿ ಮೂಡಿಸಿದ್ರೆ ಜನರಲ್ಲಿ ತಾನಾಗೆ ಬರುತ್ತೆ. ಇದಕ್ಕೆ ದಂಡನೆ ಅನ್ನೋ.
ಇನ್ನು ಗಣೇಶ ಹಬ್ಬಕ್ಕೂ ಮುನ್ನ Samyukta Karnataka ಡಿಜಿಟಲ್ ಮೀಡಿಯಾ ತಂಡವು ರೋಡಿಗಿಳಿದು ಕೆಲವೆಡೆ ರಿಯಾಲಿಟಿ ಚೆಕ್ ಮಾಡಿದಾಗ ಅಷ್ಟಾಗಿ ಪಿಒಪಿ ಗಣೇಶನ ಮೂರ್ತಿಗಳು ಕಾಣಲಿಲ್ಲ. ಈ ಸಂದರ್ಭದಲ್ಲಿ ರಸ್ತೆ ಬದಿಯ ಗಣೇಶ ಮೂರ್ತಿಗಳ ಕೆಲ ಮಾರಾಟಗಾರರನ್ನು ಮಾತನಾಡಿಸಿದಾಗ ನಮ್ಮ ಬಳಿ ಪಿಒಪಿ ಗಣಪತಿ ಇಲ್ಲ ಎಂದರು.
ಎಲ್ಲ ಮಣ್ಣಿದೇ ಇದೆ ಗಣೇಶ. ಪಿ ಒ ಪಿ ಏನು ಮಾಡಲ್ಲ, ಮಣ್ಣಿದೇ ಮಾಡ್ತೀನಿ ನಾನು. ಪಿ ಒ ಪಿ ಮಾಡಬೇಡ ಹೇಳ್ತಾರೆ, ಎಲ್ಲ ಹೇಳ್ತಾರೆ ಮಾಡಬೇಡ, ಅದಕ್ಕೆ ನಾನು ಮಣ್ಣಲ್ಲೇ ಹಾಕ್ತೀನಿ.
ಎಲ್ಲ ಮಣ್ಣೇ ಇಟ್ಟಿರ್ತೀನಿ, ಪಿ ಒ ಪಿ ಯಾವುದು ಇರೋಲ್ಲ. ಪಿ ಒ ಪಿ ಇದ್ದರೆ ಅವರು ಪೊಲೀಸವರು, ಕಾರ್ಪೊರೇಷನ್ ಅವರೆಲ್ಲ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಅವ್ರು ತೆಗಿಯೋಕೆ ಹೇಳ್ತಾರೆ. ಅದು ಪಿ ಒ ಪಿ ಮಾಡೋದ್ರಿಂದ ಅದು ಫುಲ್ಲು ಮಾವಲ್ಲ, ಮಾವಂದರೆ ಏನೋ ನೀರೆಲ್ಲ ಕರ್ಸೋಕ್ಕಾಗಲ್ಲ, ಮಣ್ಣಂದರೆ ಹಂಗೆ ಹೋಗ್ಬಿಡುತ್ತೆ.
ಒಟ್ಟಿನಲ್ಲಿ ಶುದ್ಧವಾದ ನಮ್ಮ ಪರಿಸರವನ್ನು ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬರ ಜವಾಬ್ದಾರಿ ಆಗಿದೆ ಅನ್ನೋದನ್ನು ಮರೆಯಬಾರದು. ಹಬ್ಬ ಹರಿದಿನ ಸೇರಿದಂತೆ ಮುಂತಾದ ಉತ್ಸವ ಆಚರಣೆಗಳ ಸಂದರ್ಭದಲ್ಲಿ ಪರಿಸರ ಕಾಳಜಿ ಕೊಚ್ಚಿ ಹೋಗಬಾರದಲ್ಲವೇ? ಏಕೆಂದರೆ ನಮ್ಮ ಮುಂದಿನ ಪೀಳಿಗೆಗೂ ಒಳ್ಳೆಯ ಪರಿಸರವನ್ನು ನಾವು ಬಿಟ್ಟು ಹೋಗಬೇಕಲ್ಲವೇ? Channaveera Sagarnal, Samyukta Karnataka digital media, Bengaluru.